Kannada cinema Kirik Party ಮೂಲಕ ಸಿನಿಮಾ ರಂಗಕ್ಕೆ ಕಾಲಿಟ್ಟ ನಟಿ Rashmika Mandanna ಪ್ಯಾನ್ ಇಂಡಿಯಾ ನಟಿಯಾಗಿದ್ದಾರೆ. ತೆಲುಗು, ತಮಿಳು ಬಳಿಕ bollywood ಅಂಗಳಕ್ಕೆ ಕಾಲಿಟ್ಟಿರುವ ಅವರು ಸಾಲು ಸಾಲು ಅವಕಾಶಗಳನ್ನ ಬಾಚಿಕೊಳ್ತಾ ಇದ್ದಾರೆ. ರಣಬೀರ್ ಕಪೂರ್ ಜೊತೆಗಿನ ಆನಿಮಲ್ ಸಿನಿಮಾ ಸಕ್ಸಸ್ ಬಳಿಕ ಮತ್ತಷ್ಟು ಅವಕಾಶಗಳು ಬರ್ತಾ ಇದೆ. bollywood ಭಾಯ್ಜಾನ್ ಎಂದು ಕರೆಸಿಕೊಳ್ಳುವ ನಟ Salman Khan ಅವರು AR Murugadoss ನಿರ್ದೇಶನದ ಮುಂದಿನ ಬಹು ನಿರೀಕ್ಷಿತ sinkandar ಚಿತ್ರತಂಡವನ್ನ ಸೇರಿಕೊಂಡಿದ್ದಾರೆ. ಸಾಜಿದ್ ನಾಡಿಯಾಡ್ವಾಲಾ ನಿರ್ಮಾಣದ ಈ ಚಿತ್ರಕ್ಕೆ ನಟಿ Rashmika Mandanna ಕೂಡ ಸೇರಿಕೊಂಡಿದ್ದಾರೆ. ಈ ಚಿತ್ರವು ಮುಂದಿನ ಈದ್ ಹಬ್ಬಕ್ಕೆ ಥಿಯೇಟರ್ಗಳಲ್ಲಿ ಬಿಡುಗಡೆಯಾಗಲಿದೆ. ಆನಿಮಲ್ ಚಿತ್ರದ ಯಶಸ್ಸಿನ ನಂತರ Rashmika Mandanna ಹೊಸ ಹಿಂದಿ ಚಿತ್ರಕ್ಕೆ ಸಹಿ ಹಾಕಿದ್ದಾರೆ. AR Murugadoss ಅವರ ಆಕ್ಷನ್ ಚಿತ್ರ ಸಿಕಂದರ್ನಲ್ಲಿ ಅವರು bollywood ಸೂಪರ್ ಸ್ಟಾರ್ Salman Khan ಎದುರು ಜೋಡಿಯಾಗಲಿದ್ದಾರೆ. ಸದ್ಯ ಅಲ್ಲು ಅರ್ಜುನ್ ಅವರ ಪುಷ್ಪ 2 ಸಿನಿಮಾ ಬಿಡುಗಡೆಗಾಗಿ ಕಾಯ್ತಾ ಇದ್ದಾರೆ. ಜನಪ್ರಿಯ ಕನ್ನಡ, ತಮಿಳು, ತೆಲುಗು ನಟಿ ಎಂದೇ ಹೇಳುವ Rashmika Mandanna 2022ರಲ್ಲಿ ಅಮಿತಾಬ್ ಬಚ್ಚನ್ ಅವರ ಗುಡ್ ಬೈ ಸಿನಿಮಾ ಮೂಲಕ bollywood ಗೆ ಪಾದಾರ್ಪಣೆ ಮಾಡಿದರು. ನಂತರ ಅವರು ಮಿಷನ್ ಮಜ್ನು ಮತ್ತು ಅನಿಮಲ್ ಸಿನಿಮಾದಲ್ಲಿ ನಟಿಸಿದ್ದಾರೆ. ಈಗ ವಿಕ್ಕಿ ಕೌಶಲ್ ಎದುರು ಚಾವಾದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ತೆಲುಗಿನಲ್ಲಿ ಅಲ್ಲು ಅರ್ಜುನ್ ಅವರ ಪುಷ್ಪ 2 ಸಿನಿಮಾ ಹಾಗೂ ಧನುಷ್ ಜೊತೆಗೆ ಕುಬೇರ ಚಿತ್ರದಲ್ಲಿ ಬ್ಯುಸಿಯಾಗ್ತಾ ಇದ್ದಾರೆ. ಮೊದಲ ಬಾರಿಗೆ bollywood ನಟ Salman Khan ಜೊತೆಗೆ Rashmika Mandanna ಕಾಣಿಸಿಕೊಳ್ಳಲಿದ್ದಾರೆ. AR Murugadoss ನಿರ್ದೇಶಿಸಲಿರುವ sinkandar ಚಿತ್ರವನ್ನ ಈದ್ ದಿನದಂದು Salman Khan ಘೋಷಿಸಿದರು. ಇನ್ಸ್ಟಾಗ್ರಾಂನಲ್ಲಿ ಚಿತ್ರದ ಶೀರ್ಷಿಕೆಯನ್ನು ಬಹಿರಂಗಪಡಿಸಿದ Salman Khan, ಇಂದಿನ ಈದ್ನಲ್ಲಿ ಬಡೇ ಮಿಯಾ ಚೋಟೆ ಮಿಯಾ ಮತ್ತು ಮೈದಾನ್ ವೀಕ್ಷಿಸಿ, ಮುಂದಿನ ಈದ್ನಲ್ಲಿ ಸಿಕಂದರ್ನನ್ನ ಭೇಟಿ ಮಾಡಿ, ನಿಮಗೆಲ್ಲರಿಗೂ ಈದ್ ಹಬ್ಬದ ಶುಭಾಶಯಗಳು ಎಂದಿದ್ದರು. ನಿರ್ದೇಶಕ AR Murugadoss ಅವರು ಗಜನಿ ಮೂಲಕ ಹಿಂದಿ ಸಿನಿಮಾಗೆ ಪಾದಾರ್ಪಣೆ ಮಾಡಿದರು. ಇದೇ ಸಿನಿಮಾ ದೇಶೀಯ ಬಾಕ್ಸ್ ಆಫೀಸ್ನಲ್ಲಿ 100 ಕೋಟಿ ರೂಪಾಯಿ ಗಳಿಸಿತು. ಅವರು ಅಕ್ಷಯ್ ಕುಮಾರ್ ಅವರ Holiday a soldier is never off duty ಚಿತ್ರಕ್ಕೆ ಸಹಾಯ ಮಾಡಿದ್ದಾರೆ. ಹಲವು ವರ್ಷಗಳಿಂದ ಈದ್ ಹಬ್ಬದಂದು Salman Khan ಸಿನಿಮಾಗಳನ್ನ ತೆರೆಗೆ ತರ್ತಾ ಇದ್ದಾರೆ. 1997ರಲ್ಲಿ ಈದ್ನಲ್ಲಿ ಬಿಡುಗಡೆಯಾದ ಮೊದಲ ಚಲನಚಿತ್ರ ಜುಡುವಾ. ಅಂದಿನಿಂದ ಅವರು ಈದ್ ಹಬ್ಬದಲ್ಲಿ ಸಿನಿಮಾ ಬಿಡುಗಡೆ ಮಾಡುವ ಅಭ್ಯಾಸವನ್ನ ಮಾಡಿದ್ದಾರೆ. ದಬಾಂಗ್, ಬಾಡಿಗಾರ್ಡ್, ಏಕ್ ಥಿ ಟೈಗರ್, ಬಜರಂಗಿ ಭಾಯಿಜಾನ್, ಸುಲ್ತಾನ್, ಭಾರತ್ ಮತ್ತು ಕಿಸಿ ಕಾ ಭಾಯ್ ಕಿಸಿ ಕಿ ಜಾನ್ ಸೇರಿದಂತೆ ಅವರ ಹಲವಾರು ಬ್ಲಾಕ್ ಬಸ್ಟರ್ ಸಿನಿಮಾಗಳು ಈದ್ ಸಂದರ್ಭದಲ್ಲಿ ಬಿಡುಗಡೆ ಮಾಡಲಾಗಿದೆ. Salman Khan ಕೊನೆಯದಾಗಿ ಆಕ್ಷನ್ ಥ್ರಿಲ್ಲರ್ ಟೈಗರ್ 3 ನಲ್ಲಿ ಕಾಣಿಸಿಕೊಂಡರು. ಇದು ಬಾಕ್ಸ್ ಆಫೀಸ್ನಲ್ಲಿ ಉತ್ತಮ ಪ್ರದರ್ಶನ ನೀಡಿತು. ಮನೀಶ್ ಶರ್ಮಾ ಅವರು ನಿರ್ದೇಶಿಸಿದ ಈ ಚಿತ್ರದಲ್ಲಿ ಕತ್ರಿನಾ ಕೈಫ್ ಮತ್ತು ಇಮ್ರಾನ್ ಹಶ್ಮಿ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ.